Rotary Club of Bidar Silver Stars ವತಿಯಿಂದ ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ಎಫ್ಪಿಎ ಇಂಡಿಯಾ ಇವರ ಸಹಯೋಗದೊಂದಿಗೆ ಕ್ಯಾನ್ಸರ್ ಯೋಧರಿಗೆ ಮತ್ತೊಂದು ಅವಕಾಶ ಎಂಬ ಘೋಷವಾಕ್ಯದಡಿ ಸ್ತನ ಮತ್ತು ಗರ್ಭಕಂಠದ ಆರೋಗ್ಯದ ಉದ್ದೇಶಕ್ಕಾಗಿ ಸ್ತನ ಮತ್ತು ಗರ್ಭಕಂಠದ ಸಮಸ್ಯೆಯಿಂದ ಬಳಲುತ್ತಿರುವ ಮಹಿಳೆಯರ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಐವತ್ತು ಜನರಿಗೆ ಉಚಿತ ಚಿಕಿತ್ಸೆ ಹಮ್ಮಿಕೊಂಡಿದ್ದು, ಇವತ್ತು ಬಿದ್ರಿ ಕಾಲೋನಿಯ ಪಿಎಚ್ಸಿ ಸೆಂಟರ್ ಬಳಿ ಮಹಿಳೆಯರಿಗಾಗಿ ಆರೋಗ್ಯ ಜಾಗೃತಿ ಶಿಬಿರ ಹಾಗೂ ಉಚಿತ ತಪಾಸಣೆಯ ಮಹತ್ವದ ಯೋಜನೆಗೆ ಸಚಿವ ರಹೀಂ ಖಾನ್ ಅವರು ಚಾಲನೆ ನೀಡಿದರು. ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನ ಈ ಸಮಾಜಮುಖಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಅವರು, ರೋಟರಿ ಕ್ಲಬ್ನವರ ಸೇವೆ ನಿಸ್ವಾರ್ಥ ಮನೋಭಾವದ ಸೇವೆಯಾಗಿದೆ ಎಂದು ರಹೀಂ ಖಾನ್ ಅವರು ಮಾತನಾಡಿ ತಿಳಿಸಿದರು. ಉಳ್ಳವರು, ಶ್ರೀಮಂತರು ಲಾಭದ ಉದ್ದೇಶದಿಂದ ಎಲ್ಲೆಲ್ಲೋ ಹಣ ಹೂಡಿಕೆ ಮಾಡ್ತಾರೆ. ಆದರೆ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ಸ್ನ ಎಲ್ಲ ಪದಾಧಿಕಾರಿಗಳು ಜವಾಬ್ದಾರಿಯುತ ನಾಗರಿಕರಾಗಿ ತಾವು ದುಡಿದ ದುಡಿಮೆಯಲ್ಲಿನ ಅಲ್ಪ ಸ್ವಲ್ಪ ಹಣವನ್ನ ಸಮಾಜದ ಸೇವೆಗೆ ಮೀಸಲಿಡುತ್ತಾರೆ. ಇದು ನಿಜವಾದ ಮಾನವೀಯ ಧರ್ಮ ಆಗಿದೆ ಎಂದು ತಿಳಿಸಿದರು. ಜಾತ್ಪಾತ್ ಹೆಸರಿನಲ್ಲಿ ಜನಗಳು ಜಗಳ ಆಡುತ್ತಿರುವ ಈ ಕಾಲಘಟ್ಟದಲ್ಲಿ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದು, ನೀವು ಮಾಡುತ್ತಿರುವ ಈ ಕಾರ್ಯ ಹೀಗೆ ಮುಂದುವರಿಯಲಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹೈದರಾಬಾದ್ನ ಸ್ಟಾರ್ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ವಿಪಿನ್ ಗೋಯಲ್ ಅವರು ಮಾತನಾಡಿ, ಕ್ಯಾನ್ಸರ್ ರೋಗವನ್ನ ಪ್ರಾಥಮಿಕ ಹಂತದಲ್ಲಿಯೇ ಪತ್ತೆ ಹಚ್ಚುವುದು ಅತ್ಯವಶ್ಯಕವಾಗಿದೆ. ಭಾರತದಲ್ಲಿ ಎಪ್ಪತ್ತರಿಂದ ಎಂಬತ್ತು ಪ್ರತಿಶತದಷ್ಟು ಕ್ಯಾನ್ಸರ್ ರೋಗಗಳು ಮೂರನೇ ಹಂತದಲ್ಲಿ ಪತ್ತೆ ಆಗ್ತದೆ. ಆದರೆ ಕ್ಯಾನ್ಸರ್ ರೋಗವನ್ನ ಮೂರನೇ ಹಂತದಲ್ಲಿ ಪತ್ತೆಯಾದಾಗ ರೋಗದಿಂದ ಗುಣಮುಖರಾಗುವ ಸಾಧ್ಯತೆ ತೀರಾ ಕಡಿಮೆ ಇರುತ್ತದೆ. ಅನೇಕ ಜನ ಮಹಿಳೆಯರು ಕ್ಯಾನ್ಸರ್ ರೋಗದ ಲಕ್ಷಣಗಳನ್ನು ತಿಳಿಯದೆ ಕೆಲವೊಮ್ಮೆ ನಿರ್ಲಕ್ಷ್ಯ ತೋರುವುದರಿಂದ ರೋಗ ಎರಡು ಮೂರನೇ ಹಂತಕ್ಕೆ ತಲುಪಿಬಿಡುತ್ತದೆ. ಆದ್ದರಿಂದ ರೋಟರಿ ಸಿಲ್ವರ್ ಸ್ಟಾರ್ ವತಿಯಿಂದ ಈ ಉಚಿತವಾಗಿ ಸ್ತನ ಹಾಗೂ ಗರ್ಭಕಂಠ ಕ್ಯಾನ್ಸರ್ ತಪಾಸಣೆ ಮಾಡುವ ಮೂಲಕ ಕ್ಯಾನ್ಸರ್ ರೋಗವನ್ನ ಮೊದಲೇ ಹಂತದಲ್ಲಿಯೇ ಪತ್ತೆ ಹಚ್ಚಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ರೋಟರಿ ಸಿಲ್ವರ್ ಸ್ಟಾರ್ನ ಸಲಹೆಗಾರ ಬಸವರಾಜ ಧನ್ನೂರ್ ಅವರು ಮಾತನಾಡಿ, ಒಂದು ಕ್ಲಬ್ ಪ್ರಾರಂಭವಾದ ಮೊದಲ ವರ್ಷದಲ್ಲಿಯೇ ಇಷ್ಟೊಂದು ದೊಡ್ಡ ಮಹತ್ವದ ಕೊಡುಗೆಯನ್ನು ಸಮಾಜಕ್ಕೆ ನೀಡುತ್ತಿರುವುದು ಶ್ಲಾಘನೀಯಕರ ಸಂಗತಿಯಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ರೋಟರಿ ಸಿಲ್ವರ್ ಸ್ಟಾರ್ ಅಧ್ಯಕ್ಷ ಪುನೀತ್ ಸಿಂಗ್, ಸಿಲ್ವರ್ ಸ್ಟಾರ್ನ ಪ್ರಧಾನ ಕಾರ್ಯದರ್ಶಿ ಪೂಜಾ ಜಾರ್ಜ್ ಸ್ಯಾಂಬಲ್ ಅವರು ಮಾತನಾಡಿ, ಬೀದರ್ನ ಬಿದ್ರಿ ಕಾಲೋನಿ ಬಳಿ ಇರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹತ್ತಿರ ಸ್ತನ ಹಾಗೂ ಗರ್ಭಕಂಠ ಕ್ಯಾನ್ಸರ್ ರೋಗದ ಪತ್ತೆಗಾಗಿ ಉಚಿತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಒಂದು ತಿಂಗಳುಗಳ ಕಾಲ ಈ ಸ್ತನ ಹಾಗೂ ಗರ್ಭಕಂಠ ಕ್ಯಾನ್ಸರ್ ರೋಗದ ತಪಾಸಣೆ ಹದಿನೈದು ಪಿಎಚ್ಸಿ ಸೆಂಟರ್ಗಳಲ್ಲಿ ಮಾಡ್ತಾ ಇದ್ದು, ಐವತ್ತು ಜನರಿಗೆ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ವತಿಯಿಂದ ಉಚಿತ ಚಿಕಿತ್ಸೆ ನೀಡಲಾಗ್ತಾ ಇದೆ. ಕೆಲವು ತಿಂಗಳ ಹಿಂದೆ ಹಲವು ಸ್ಪಾನ್ಸರ್ಶಿಪ್ಗಳ ಸಹಕಾರದಿಂದ ಫಂಡ್ ರೇಸ್ ಮಾಡಿದ್ದು, ಕ್ಯಾನ್ಸರ್ ಪೇಷಂಟ್ಗಳ ಸಹಕಾರಕ್ಕಾಗಿ ಕ್ರಿಕೆಟ್ ಪಂದ್ಯಾವಳಿಯ ಆಯೋಜನೆ ಕೂಡ ಮಾಡಲಾಗಿದ್ದು, ಆ ಹಣವನ್ನ ಇವತ್ತು ಐವತ್ತು ಜನ ಕ್ಯಾನ್ಸರ್ ಪೇಷಂಟ್ಗಳ ಚಿಕಿತ್ಸೆಗಾಗಿ ಬಳಸಲಾಗ್ತಾ ಇದೆ ಎಂದು ತಿಳಿಸಿದರು. ಕ್ಯಾನ್ಸರ್ ಎಂದ ತಕ್ಷಣ ಕೆಲವರಲ್ಲಿ ಭಯ ಇರುತ್ತದೆ. ಆದರೆ ಕ್ಯಾನ್ಸರ್ ರೋಗವನ್ನ ಮೊದಲ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ರೋಗದಿಂದ ಗುಣಮುಖರಾಗುವ ಸಾಧ್ಯತೆ ಹೆಚ್ಚಿದೆ. ಆದ್ರಿಂದಾಗಿ ಜಿಲ್ಲೆಯ ಮಹಿಳೆಯರು ಈ ಶಿಬಿರದಲ್ಲಿ ಭಾಗಿಯಾಗಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಈ ಮೂಲಕ ಕರೆ ನೀಡಿದರು.
ಕ್ಲಬ್ ಉಪಾಧ್ಯಕ್ಷ ಆದಿಶ್ ಆರ್ ವಾಲಿ ಅವರು ಮಾತನಾಡಿ, ಬೀದರ ಜಿಲ್ಲೆಯಲ್ಲಿ ಸ್ತನ ಹಾಗೂ ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸಬೇಕು, ಜಾಗೃತಿ ಮೂಡಿಸಬೇಕು ಎಂಬ ಉದ್ದೇಶದಿಂದಲೇ ರೋಟರಿ ಸಿಲ್ವರ್ ಸ್ಟಾರ್ ವತಿಯಿಂದ ಈ ಅರ್ಥಪೂರ್ಣ ಕಾರ್ಯಕ್ರಮ ಕೈಗೆತ್ತಿಕೊಳ್ಳಲಾಗಿದೆ. ದೇಶದ ಪ್ರಸಿದ್ಧ ವೈದ್ಯರಿಂದ ಇಲ್ಲಿ ಬಂದಂತಹ ಮಹಿಳೆಯರಿಗೆ ಉಚಿತವಾಗಿ ತಪಾಸಣೆ ನಡೆಸಿ ಚಿಕಿತ್ಸೆ ನೀಡುವುದು, ಜಾಗೃತಿ ಮೂಡಿಸುವುದು ನಮ್ಮ ಉದ್ದೇಶವಾಗಿದೆ ಎಂದರು. ಕ್ಲಬ್ನ ಜಂಟಿ ಕಾರ್ಯದರ್ಶಿ ಸ್ಫೂರ್ತಿ ಧನ್ನೂರ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕ್ಲಬ್ನ ನಿರ್ದೇಶಕಿ ಸಹನಾ ಪಾಟೀಲ್ ಕಾರ್ಯಕ್ರಮದ ನಿರೂಪಣೆ ನಡೆಸಿಕೊಟ್ಟರು. ಈ ವೇಳೆ ಎಫ್ಪಿಎಐ ಅಧ್ಯಕ್ಷ ಮಲ್ಲಿಕಾರ್ಜುನ್ ಪಾಟೀಲ್, ಡಾಕ್ಟರ್ ದೀಪಕ್ ಕೊಂಡ, ಐಎಂಎ ಅಧ್ಯಕ್ಷೆ ಸರಿತಾ ಬದ್ಬದೆ, ರೋಟರಿ ಕಲ್ಯಾಣ ವಲಯದ ಅಸಿಸ್ಟೆಂಟ್ ಗವರ್ನರ್ ಸೂರ್ಯಕಾಂತ್ ರಾಮಶೆಟ್ಟಿ, ಡಾಕ್ಟರ್ ಸಂಗಮೇಶ್ ವಡಗಾವೆ, ಖಜಾಂಚಿ ಅಮಯ್ ಸಿಂದೋಲ್, ಪೂಜಾ ಕೊಂಡಿ, ಮಂಜುನಾಥ್ ಹೂಗಾರ್, ಕಿರಣ್ ಸ್ಯಾಮ್ವೆಲ್, ಮಂಜುನಾಥ್ ಖೂಬಾ, ಆನಂದ್ ಕೊಟರ್ಕಿ, ಕೃಷ್ಣ ಪಸರ್ಗೆ, ಅಖಿಲೇಶ್ ಬಿರಾದರ್, ಅರವಿಂದ್ ಪಾಟೀಲ್, ರಾಘವೇಂದ್ರ ರೇಜಂತಲ್, ಬಸವಕುಮಾರ್, ಪ್ರಸನ್ನ ಸಿಂದೋಲ್, ಹರ್ಷಿತಾ ಪಾಟೀಲ್ ಸೇರಿದಂತೆ ಇನ್ನಿತರರು ಇದ್ದರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು just one ninety nine rupees. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ ಒಂದರಿಂದ ಇಪ್ಪತ್ತೊಂಬತ್ತರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚುಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ ಫಸ್ಟ್ ಅಂದ್ರೆ ಸಂಡೇ.
ಅವ್ರದ್ದು ಸೇವನೆ ಬೇರೆ, ಮೈಂಡ್ ಕಮರ್ಷಿಯಲ್ ಟೈಪ್ ಮೈಂಡ್ ಇದೆ. ಆದರೂ ಗೋಯಲ್ ಅವರು ಸೇವಾನಲ್ಲಿ ಬೀದರ್ ಡಿಸ್ಟಿಕ್ ಆಗಲಿ, ಈವನ್ ತೆಲಂಗಾಣ ಸ್ಟೇಟ್, ಕರ್ನಾಟಕ ಸ್ಟೇಟ್, ಸುಮಾರು ಆಂಧ್ರ ಸ್ಟೇಟ್ಲಿಂದ ಪೇಷಂಟ್ ಅವ್ರ ಹತ್ರ ಬರ್ತಾರೆ. ಮತ್ತು ತುಂಬ ಕಡಿಮೆ ಏಜ್ನಲ್ಲಿ one of the top doctor
ನಿಮ್ಮ ಲೈಟ್ इधर पको ಲೈಟ್ ಲೈಟ್.
ಹೈದ್ರಾಬಾದ್ನಲ್ಲಿ ಆಗಬೇಕಂದ್ರೂ ತುಂಬ ಕಷ್ಟ ಇದೆ. ಆದರೂ ದೇವರ ಆಶೀರ್ವಾದದಿಂದ ಅವರು one of the top doctor, cancer doctor ಆಗಿದ್ದಾರೆ. ಅದ್ರ ಸಲುವಾಗಿ ಅವರಿಗೆ, ಇಡೀ ಟೀಮ್ಗೆ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ಸ್ಪೆಷಲ್ ಅದರಲ್ಲಿ ಸಿಲ್ವರ್ ಸ್ಟಾರ್ ಸಿಲ್ವರ್ ಸ್ಟಾರ್ ಅದು ಒಂದು ಲೀಡಿಂಗ್, बहुत नया है शायद वो ना, एक ही साल हो branch, पूरा यंग ब्लड।
एक ही साल All young young blood.
आपकी डॉटर भी है ना? यस। तो ये बहुत ही खुशी की बात है, गौरव की बात है हमारे बीदर डिस्ट्रिक्ट के लिए। और बसवराज धनूर आपका थोड़ा है, जो भी चीज़ को आप हाँ पकड़ते हैं, बहुत ही इरादे करते हैं, वो हंड्रेड परसेंट उसको सक्सेस करते हैं। ये बहुत बड़ा, कोई भी हाथ डालने से पहले बहुत बड़ा सोच, क्योंकि कैंसर एक ऐसा डिसीज़ है, आजकल बहुत नौजवानों को भी, not a female, ladies के लिए आजकल नौजवान भी बहुत ही गुटखा, तंबाकू या अलग अलग तरीके से बहुत से नौजवानों को भी कैंसर हो रहा है। तो इसके लिए बीदर डिस्ट्रिक्ट में आपकी शुरुआत हुई है, तो इसके लिए मैं डॉक्टर विपिन को, बसवराज धन्नर को और हमारे पूजा मैडम को भी, ये तो वो तो लास्ट में आएंगे ना, पूरा जिम्मेदारी लिए सो है।
पुनीत.
पूजा मैडम इसको बहुत ही अच्छी तरीके से ऑर्गेनाइज किए हैं। ಬೆಳಗ್ಗೆ ಸಿದ್ದರಾಮಯ್ಯ ಲೇಔಟ್ ರಿಂಗ್ ರೋಡ್ಲಿಂದ ಒಂದು ಐತಿಹಾಸಿಕ ಹಾಸ್ಪಿಟಲ್ ಇಲ್ಲಿ ಪಿ ಎಚ್ ಇದೆ. ಈ ಹಾಸ್ಪಿಟಲ್ನಲ್ಲಿ ರೋಟರಿ ಕ್ಲಬ್ಲಿಂದ ಅದರಲ್ಲಿ ಒಂದು ಬ್ರ್ಯಾಂಚ್ ಸ್ಟಾರ್ ಸಿಲ್ವರ್, ಹಾಂ, ಸಿಲ್ವರ್ ಸ್ಟಾರ್ ಅಂತ ನಮ್ಮ ಪೂಜಾ ಮೇಡಮ್ ಮತ್ತು ಬಸವರಾಜ್ ಧನ್ನೂರವರು ಇಡೀ ಟೀಮು ಮತ್ತು ಗುರುನಾನಕ್ ಹಾಸ್ಪಿಟಲ್ ವಿ ಲಿಂದ ಪುನೀತ್ ಸಿಂಗ್ ಫುಲ್ ಟೀಮ್ ರೆಸ್ಪಾನ್ಸಿಬಿಲಿಂದ ಬೀದರ್ನಲ್ಲಿ ಕ್ಯಾನ್ಸರ್ ಪೇಷಂಟ್ಸ್ಗೆ ಹೈದರಾಬಾದ್ಲಿಂದ ನಮ್ಮ ಡಾಕ್ಟರ್ ವಿಪಿನ್ ಗೋಯಲ್ ಅವರು ಬಂದಿದ್ದಾರೆ, ಇಡೀ ಟೀಮ್ ಬಂದಿದ್ದಾರೆ. ಬೀದರ್ ಡಿಸ್ಟಿಕ್ನಲ್ಲಿ ಎಲ್ಲ ಕಡೆ ಐಡೆಂಟಿಫೈ ಮಾಡಿ ಕ್ಯಾನ್ಸರ್ ಪೇಷಂಟ್ ಎಷ್ಟು ಇದ್ದಾರೆ ಅದ್ರಿಗೆ ಅವರಿಗೆ ಎಲ್ಲ suggestion plus treatment plus operation ಮೂರ್ನಾಲ್ಕು ಪಾಯಿಂಟ್ಸ್ ಇದೆ. ಅದರಲ್ಲಿ ಅವರು ಒಂದು ರೆಸ್ಪಾನ್ಸಿಬಲ್ ತೊಗೊಂಡು ಇವತ್ತು ಇಲ್ಲಿ ಟೆಸ್ಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅದ್ರ ಸಲುವಾಗಿ ನಾನು ಬಂದೀನಿ, ಉದ್ಘಾಟನೆ ಮಾಡಿದ್ದೀನಿ. ಮತ್ತು ಇದರಿಂದ ನಮ್ಮ ಬೀದರ್ ಡಿಸ್ಟಿಕ್ಗೆ ತುಂಬ ಬೆನಿಫಿಟ್ ಆಗ್ಬೋದು. ಯಾಕಂದರೆ ಹೈದ್ರಾಬಾದ್ ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕು ಅಂದ್ರೆ ತುಂಬ ಕಷ್ಟದ ಕೆಲಸ. ಇಲ್ಲೇ ಮಾಡಿ ಅವರಿಗೆ ಇಲ್ಲೇ ಟ್ರೀಟ್ಮೆಂಟ್ ಮಾಡಿ, ಇಲ್ಲೇ ಅವರು ಆಪ್ರೇಷನ್ ಮಾಡಿ ಆ ಫಿಫ್ಟಿ ಸರ್ಜರೀಸ್ ಫ್ರೀ ಇದೆ ಅಂತ. ಅದ್ರ ಸಲುಗೆ ನಾನು ರೋಟರಿ ಕ್ಲಬ್ ಅವರಿಗೆ, ಮತ್ತು ಡಾಕ್ಟರ್ ವಿಪಿನ್ ಅವರು, ರಮೇಶ್ ಗೋಯಲ್ ಸನ್ ಇದ್ದಾರೆ, ಒಂದು ಫೇಮಸ್ ಕ್ಯಾನ್ಸರ್ ಅನ್ಕಾಲಜಿ ಡಾಕ್ಟರ್ ಇದ್ದಾರೆ. ಹೈದ್ರಾಬಾದ್ಲಿಂದ ಇಡೀ ಟೀಮ್ ಬಂದಿದ್ದಾರೆ. ಬೀದರ್ಲಿಂದ ಆ ಥರ ಯಾರ್ಯಾರು ಪೇಷಂಟ್ಸ್ ಇದ್ದಾರೆ, ಇಲ್ಲಿ ಬಂದು ತೋರಿಸ್ಬೋದು ಅಂತ ನಾನು ಎಲ್ಲರಿಗೆ ಒಂದು ಮೆಸೇಜ್ ಕೊಡ್ತೇನೆ. ಅದ್ರ ಸಲುಗೆ Full one month ಇದೆ ಅಂತ ಈ program.
सर, पूरा एक महीना है सर ये programme. Bidar district.
Bidar district screening camp ಇದೆ. ನಿಜವಾಗ್ಲೂ ನಿಮ್ಮ ಮನೆತನ ಇದು. ಹಾಸ್ಪಿಟಲ್ ಹೈದ್ರಾಬಾದ್ಲಿಂದ ಮತ್ತು ಗುರುನಾನಕ್ ಹಾಸ್ಪಿಟಲ್ ಅವರು, ಪುನೀತ್ ಅವರು, ಇಡೀ ರೋಟರಿ ಕ್ಲಬ್ ಟೀಮ್ ನಿಮ್ಮ ಸೇವಾನಲ್ಲಿ ಬಂದಿದ್ದಾರೆ. ಅದ್ರ ಸಲುವಾಗಿ ತಾವು ಎಲ್ಲರೂ ಬಂದು ತೋರಿಸ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಯಾವಾಗಲೂ ಈ ಟೀಮ್ ರೋಟರಿ ಕ್ಲಬ್ ಆಗಲಿ, ಗುರುನಾನಕ್ ಹಾಸ್ಪಿಟಲ್ ಆಗಲಿ, ಯಾವಾಗಲೂ ಬೀದರ್ ಡಿಸ್ಟಿಕ್ನಲ್ಲಿ ಯಾವುದೂ ಸೇವಾ ಇರಲಿ ಮುಂದಿರ್ತಾರೆ. ಅದ್ರ ಸಲುವಾಗಿ ನಾನು ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೇನೆ.
Camp is about screening, where we detect cancer, breast cancer, cervical cancer in early stage and treat them. Why it is important to detect cancer in early stage? Little bit about cancer. What is the most common cancer in India? Anybody can guess for females? What is the Exactly. Breast cancer. Second most cancer, common cancer, cervical cancer. We are proud to say we are screening both the cancer here, breast cancer and cervical cancer. In India, seventy to eighty percent of the cancers are detected in stage three and four. Why the cancer is equal to death? It is not because it is not treatable, it is not curable. The reason is, in India, seventy to eighty percent of the cancer are detected in stage three and four, where the cure chance is only thirty percent. What we are doing by screening, we are detecting the cancer in stage one. In stage one, the cure chance is more than ninety-five percent. So what we are doing here, we are detecting the cancer in stage one, where the cure chance is more than ninety-five percent, and if we treat the patient, he will be cured. We are not saving one life, we are saving one family. Coming to screening, why we know screening is important, we know. How this screening is different from any other screening I have done in my life. My career spanning last twenty years, I have done more than hundred screening in association with Lion Club, Rotary Club, Chiranjeevi Blood Bank, then, uh, many schools and colleges. What we do in that camps is, we only, should I go? What we do in that screening is, we detect the cancer, but we stop there. We tell you are having cancer, you undergo treatment. This camp is different from other camps. We are not only detecting the cancer, we are going till the end of the treatment. We are operating, we are giving the treatment, and we are curing the family. This is how this camp is different from any other camp I have done in my life.
They are running charitable hospital and in school, anybody who cannot pay fees does not matter. They will not be thrown out of the school, and they do surgeries at Guru Nanak Hospital at the lowest cost possible in Bidar. Thank you. From my side, I want to assure and promise, because my team is the operating team for the cancer patient, they will get the best treatment possible in world. It is not like I'm going to compromise in the care which I'm going to give. They will get the best care possible, whichever they get in any corporate hospital in Hyderabad, and I will treat as if I'm treating my family member. Best care, best treatment possible they will be receiving whoever are positive for this cancer. Thank you. Thank you once again for Silver Star for such a great initiative, and very happy and proud to be part of it. Thank you.
F P A I भी इसका इसमें अपना योगदान दे रहा है। They are also be the part of this project and district health organization, Z P, सब लोगों ने इसमें हाथ। जब भी रोटरी कुछ भी करता है, सब लोग इन्वॉल्व होते हैं, because rotary कभी भी कोई भी चीज़ आ, उस सबको पता है रोटरी का क्या इमेज है, रोटरी कैसे काम करता है, इसलिए सबका योगदान हमको पीछे भी मिलता आ रहा है, आगे भी मिलते आता है। मैं हमारे मिनिस्टर साहब से विनती करता हूँ कि आप रोटरी को ज़्यादा ज़्यादा ऐसे मौके दे, उनको सपोर्ट करें, इस ऑर्गेनाइजेशन को आप ज़्यादा स्ट्रांग बनाएं, हर चीज़ से कहीं भी उसको और ज़्यादा अपॉर्चुनिटीज़ they. In the government level भी आप कर सकते हैं। कुछ भी ऐसा कोई फिनेंशियल हेल्प हो कि आपका सरकार में कोई काम नहीं हो सकता है, जो हमको आप किए तो हम ज़रूर गांव-गांव जा करके ऐसे काम कर सकते हैं, क्योंकि हमारे हमारे खुद के फंड्स लिमिटेड है, हमारे कितना कैपेसिटी। आज इस प्रोजेक्ट के लिए almost we have saved दस बारह लाख रुपए हमने सेव किया है। अगर हमको इससे ज़्यादा फंड्स भी मिलते हैं तो हम वही डेडिकेशन से अच्छा काम कर सकते हैं। अब हम बीदर में, मैं विपिन से बोलना चाह रहा हूँ, बीदर में हमारे कोई रोटरी भवन नहीं था अपना। हम अभी एक दो साल में अपना ही एक रोटरी भवन बनाने जा रहे हैं। वहां पे हम सोच सकते हैं कि एक ऐसा एक परमानेंट प्रोजेक्ट जो कैंसर के लिए ही हो, क्योंकि कैंसर एक ऐसा बीमारी है जो किसी को भी घर में आए तो आज भी वो उसका एक खौफ है। तो इस खौफ से लोगों को दूर किया जाए, वो उसका अर्ली स्टेज में उसका डिटेक्शन हो और उसका इलाज हो, कोई भी फैमिली इससे सफ़र ना हो, ऐसा परमानेंट प्रोजेक्ट हम हमारे रोटरी भवन में हम प्लान कर सकते हैं, एंटायर रोटरी फैमिली। तो मैं इसमें हमारे जो मिनिस्टर साहब है उनका हमारे को बहुत सहयोग चाहिए, उनका हमारे कोऑपरेशन चाहिए, ऐसे जो भी हम करना चाहते हैं। तो यो आज फिर से एक बार मैं हमारे रोटरी क्लब सिल्वर स्टार, एक जोरदार तालियां उनके लिए आप सभी कि the first year.
Good morning, नमस्ते। मैं पुनीत सिंह, Rotary Club of Bidar Silver Star president. हमने ये another chance of cancer warrior का आज कैंप स्टार्ट किया है। ये बहुत हमारा कम से कम एक साल से हमारे को इसकी प्लानिंग थी कि हमको कैंसर के ऊपर कुछ काम करना है करके, तो हमने ये breast cancer and cervical cancer के ऊपर हमने ये कैंप स्टार्ट किया है। तो इसमें हम पूरा बीदर डिस्ट्रिक्ट में टोटल जितने भी पी एच सी है, D H O sir, D H O level पे, एफ पी आई और सी ई ओ सर ज़िला पंचायत के तीनों मिलके हमको सपोर्ट कर रहे हैं। तो हम सारे पी एच सी में पंद्रह जगह हम लोग ये कैंप करेंगे। पूरा ये महीना ये कैंप चलेगा। इसमें जितने भी पेशेंट में कैंसर डिटेक्ट होगा फर्स्ट अर्ली स्टेज में, तो उन उनको हम लोग पचास सर्जरीज़ हमारे क्लब के तरफ से फ्री गुरु नानक हॉस्पिटल में हम लोग करेंगे सर्जरीज़। तो ये मेन कैंसर अवेयरनेस कैंप हम लोग करने का यही रीज़न है कि हमारे क्लब से पचास लोगों को हम मदद करना करेंगे और आगे भी अगर और भी ज़रूरत पड़े तो और भी हम लोग सर्जरीज़ फ्री करेंगे। तो ये बहुत ही अच्छा एक इनिशिएटिव है हमारे क्लब के तरफ से। तो मैं सारे बीदर डिस्ट्रिक्ट के लोगों से यही गुजारिश करता हूँ कि आप ये लाभ उठाएं और जिसको भी अगर कुछ भी प्रॉब्लम है तो ये स्क्रीनिंग कैंप में आके आप चेकअप कराएं और जो भी हम अगर इसमें किसी को डिटेक्शन है तो हम फ्री सर्जरी करेंगे cancer, cervical cancer and breast cancer के ऊपर। और इसके लिए मैं हमारे सारे Rotary Club of Silver Star members को बहुत बहुत उनको धन्यवाद देता हूँ कि ये सारे हमारे क्लब के तरफ से, सारे मेंबर्स के तरफ से ये पॉसिबल हुआ है। और हमारे ए जी सर है, राम शेट्टी सर वो है, बसवराज धनुर जी है, ये सब लोग हमको बहुत सपोर्ट किए हैं इसमें और मैं सारे दूसरे क्लब्स भी सपोर्ट किए हैं हमको। तो मैं सभी को बहुत बहुत धन्यवाद देता हूँ। और ख़ासकर हम C E O sir, Z P C E O sir जो है उनकी बहुत इसमें हमारे को मदद मिली है, उनके वजह से हम सारे डिस्ट्रिक्ट में ये कर पाए। Thank you जी। हम लोग पिछले टाइम एक हम लोग आ, हम लोग क्रिकेट का टूर्नामेंट किए थे, उसमें हम लोग कुछ फंड रेस किए, तो वो फंड से हम लोग ये पचास लोगों का जो भी फर्स्ट स्टेज कैंसर जिसमें हम सर्जरी कर सकते, तो वो डॉक्टर विपिन गोयल वो हैदराबाद से उनकी टीम लेके आके सर्जरी करेंगे।
ಎಲ್ರಿಗೂ ನಮಸ್ಕಾರ. ಆ, ನಾನು ಪೂಜಾ George Samuel, Secretary, Rotary Club of Bidar Silver Star ವತಿಯಿಂದ. ಆ, ನಮ್ ಕ್ಲಬ್ ಇಂದ ಇವತ್ತು ಆ, ಆ, ಮಹಿಳೆಯರಿಗಾಗಿ ಕಂಪ್ಲೀಟ್ ಹೆಲ್ತ್ ಚೆಕಪ್ ಕ್ಯಾಂಪ್ ಅಂತ ಒಂದು ಸ್ಟಾರ್ಟ್ ಮಾಡಿದೀವಿ. This is a month long screening camp. ಈ ಕ್ಯಾಂಪ್ ಅಲ್ಲಿ ನಾವು ಮೇನ್ ಆಗಿ ಫೋಕಸ್ ಮಾಡೋದು ಬ್ರೆಸ್ಟ್ ಅಂಡ್ ಸರ್ವೈಕಲ್ ಕ್ಯಾನ್ಸರ್ ಹೆಣ್ಮಕ್ಳಿಗೋಸ್ಕರ. ಆ, ಇವತ್ತು ನಾವು ಇಲ್ಲಿ ಸಿದ್ದರಾಮಯ್ಯ ಲೇಔಟ್ ಬೀದರಲ್ಲಿ ಪಿ ಎಚ್ ಸಿ ಅಲ್ಲಿ ಇನಾಗ್ರೇಷನ್ ಮಾಡಿದೀವಿ ಇದ್ರದ್ದು. ಈ ಕಾರ್ಯಕ್ರಮಕ್ಕೆ ರಹೀಂ ಖಾನ್ ಸರ್ ಅವ್ರು ಬಂದಿದ್ರು. ಮತ್ತೆ ನಮ್ದು ಮ್, ಈ ಕಾರ್ಯಕ್ರಮಕ್ಕೆ ನಮ್ದು ಹೆಡ್ ಡಾಕ್ಟರ್, ನಮ್ಮ ಮೇನ್ ಡಾಕ್ಟರ್ ಡಾಕ್ಟರ್ ವಿಪಿನ್ ಗೋಯಲ್ ಅಂತ, is one of the leading oncologist in Hyderabad, in the country. ಬೀದರ್ದವ್ರೆ, is in Hyderabad. He is going to be the operating surgeon for this cause. ಈ ಕಾಸ್ ಅಲ್ಲಿ ಆ, ನಮ್ದು ಏನ್ ಏಮ್ ಇದೆ ಅಂತಂದ್ರೆ, ನಾವು ಹೆಣ್ಮಕ್ಳು ಜಾಸ್ತಿ ಜಾಸ್ತಿ ಹೆಣ್ಮಕ್ಳು ಬಂದು ಹೆಲ್ತ್ ಚೆಕಪ್ ಮಾಡ್ಕೊಂಡು ಆ, ಅದ್ರೊಳಗೆ ಬ್ರೆಸ್ಟ್ ಅಂಡ್ ಸರ್ವೈಕಲ್ ಕ್ಯಾನ್ಸರ್ ಪೀಡಿತ ತುಂಬಾ ಜನ ಇರ್ತಾರೆ. Because it cancer ಅಂತಂದ್ರೆ ಭಯ, ಒಂದು ಡಾಗ್ಮಾ ಇದೆ, ಅದಕ್ಕೆ ಯಾರು ಕೇಳಲ್ಲ. ಅದಕ್ಕೆ ಆ, ಈ ಕ್ಯಾಂಪ್ ನಾವು ಫ್ರೀ ಆಗಿ ಆರ್ಗನೈಸ್ ಮಾಡಿದೀವಿ. ಇಲ್ಲಿ ಬರ್ಲಿ ಹೆಣ್ಮಕ್ಳು, it is just for women. ಹೆಣ್ಮಕ್ಳು ಬಂದು ಅವ್ರದ್ದು ಚೆಕಪ್ಸ್ ಮಾಡ್ಕೊಳ್ಳಿ. ರೂಟೀನ್ ಚೆಕಪ್ಸ್ ಆಗುತ್ತೆ, ರೂಟೀನ್ ಚೆಕಪ್ಸ್ ಆಗ್ಲಿ, ಮತ್ತೆ ಬ್ರೆಸ್ಟ್ ಅಂಡ್ ಸರ್ವೈಕಲ್ ಕ್ಯಾನ್ಸರ್ಗೋಸ್ಕರ ಚೆಕಪ್ ಆಗ್ಲಿ. ಅದ್ರೊಳಗೆ ಏನಾದ್ರೂ ಸ್ಟೇಜ್ ಒನ್, ಸ್ಟೇಜ್ ಟೂ ಅಲ್ಲಿ ಅರ್ಲಿ ಡಿಟೆಕ್ಷನ್ ಆಯ್ತು ಬ್ರೆಸ್ಟ್ ಅಂಡ್ ಸರ್ವೈಕಲ್ ಕ್ಯಾನ್ಸರ್ದು ಆದ್ರೆ, ನಮ್ ಕ್ಲಬ್ ವತಿಯಿಂದ ನಾವು ಅವ್ರ ಸರ್ಜರೀಸ್ ಫ್ರೀ ಮಾಡಿಸ್ತಾ ಇದೀವಿ. ನಾವು ಸುಮಾರು ಐವತ್ ಸರ್ಜರೀಸ್ ಫ್ರೀ ಮಾಡ್ಸೋರಿದ್ದೀವಿ ನಮ್ ಕ್ಲಬ್ ವತಿಯಿಂದ. ಅದಕ್ಕೆ ಈ ಆ, ಒಂದು ಏನ್ ನಾವು ಕ್ಯಾಂಪ್ ಮಾಡಿದೀವಿ, ಇದ್ರದ್ದು ಯೂಟಿಲೈಸ್ ಮಾಡ್ಕೊಳ್ಳಿ ಅಂತ ಬೀದರ್ ಜನತೆಗೆ ನನ್ನ ಕೋರಿಕೆ. ಇವತ್ತು ಸಿದ್ದರಾಮಯ್ಯ ಲೇಔಟ್ ಅಲ್ಲಿ ಪಿ ಎಚ್ ಸಿ ಅಲ್ಲಿ ಇದ್ರದ್ದು ಇನಾಗ್ರೇಷನ್ ಆಗಿದೆ. ಇದೇ ತರ ನಾವು ಇಡೀ ಬೀದರ್ ಡಿಸ್ಟ್ರಿಕ್ಟ್ ಅಲ್ಲಿ ಹದಿನೈದು ಸ್ಪಾಟ್ಸ್ ಹುಡುಕಿದೀವಿ in association with Girish Badole sir, Z P C O, and D H O sir ಇವ್ರ ಜೊತೆ, and F P I, of course, Family Planning Association of India Bidar branch ದವ್ರ ಜೊತೆ Rotary Club of Bidar Silver Stars ಇದೊಂದು ಪ್ರಾಜೆಕ್ಟ್ ಮಾಡ್ತಾ ಇದೆ. ಹದಿನೈದು ಸ್ಪಾಟ್ಸ್ ನಾವು ಇಡೀ ಬೀದರಲ್ಲಿ ಐಡೆಂಟಿಫೈ ಮಾಡಿದೀವಿ. ನಾಳೆ, that is tenth tenth of June, Janwada ಅಲ್ಲಿ ಆಗ್ತಾ ಇದೆ, ಜನವಾಡ ಪಿ ಎಚ್ ಸಿ ಅಲ್ಲಿ ಇದೆ. ಅದಾದ್ಮೇಲೆ ಹನ್ನೊಂದನೇ ಜೂನು ಆಂಡೂರಲ್ಲಿ ಇದೆ. ಈ ತರ ಸುಮಾರು ಭಾಲ್ಕಿ, ಹುಮ್ನಾಬಾದ್, ಬಸವ ಕಲ್ಯಾಣ್, ಔರಾದ್ ಎಲ್ಲಾ ತಾಲೂಕುಗಳು ಆಗ್ತಾ ಇದೆ. ಅದಕ್ಕೆ ಬೀದರ್ ಜನತೆಯಿಂದ ನಂದು ಕೋರಿಕೆ ಏನಂದ್ರೆ, ದಯವಿಟ್ಟು ಬನ್ನಿ, ಈ ಕ್ಯಾಂಪ್ ಫುಲ್ ಯೂಟಿಲೈಸ್ ಮಾಡಿ. ನಿಮ್ಗೆ ಏನೊಂದು ದುಡ್ಡು ಖರ್ಚ ಇಲ್ಲ, ಏನಿಲ್ಲ. ನಿಮ್ದು ಎಲ್ಲ ಆ, ಆ, ಅಕಸ್ಮಾತ್ ನಿಮಗೆ ಸರ್ಜರೀಸ್ಗೆ ಏನಾದ್ರು ಬಂದ್ರೆ ಅದ್ರದ್ದು ರೆಸ್ಪಾನ್ಸಿಬಿಲಿಟಿ ನಾವು ತಗೊಳ್ತೀವಿ, ಅದ್ರ ಖರ್ಚ ನಾವು ಉಟಾಸ್ತೀವಿ. ಅದು ಇಲ್ದೇನೆ ಬರೀ ಕ್ಯಾನ್ಸರ್ಗೋಸ್ಕರ ಅಂತ ಇಲ್ಲ, ನೀವು ಬಂದು ನಿಮ್ದು ಕಂಪ್ಲೀಟ್ ಹೆಲ್ತ್ ಚೆಕಪ್ ಮಾಡ್ಕೊಳ್ಳಿ. ಯಾಕಂದ್ರೆ ಹೆಣ್ಮಕ್ಳು ಸ್ವಸ್ಥಾಗಿದ್ರೇನೆ ಒಂದ್ ಮನೆ ನಡೆಯೋದು, ಮನೆ ಸ್ವಸ್ಥಾಗಿದ್ರೆ ಒಂದ್ ಸಿಟಿ ನಡೆಯೋದು, ಸಿಟಿ ಸ್ವಸ್ಥಾಗಿದ್ರೆ ದೇಶ ನಡೆಯೋದು ಅಂತ ಹೇಳ್ತೀನಿ. Thank you.
Vande Mataram, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು Rotary Club Bidar Silver Star ವತಿಯಿಂದ ಇಲ್ಲಿ ಯು ಪಿ ಎಚ್ ಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಮ್ಮ ಸಿಲ್ವರ್ ಸ್ಟಾರ್ ಕ್ಲಬ್ ವತಿಯಿಂದ ಒಂದು ಹೊಸ ಪ್ರಾಜೆಕ್ಟ್ ಮಾಡಿದ್ದೀವಿ, Another Chance for Cancer Warriors Warriors ಅಂತ. ಈ ಪ್ರಾಜೆಕ್ಟ್ ಇನಿಷಿಯೇಟಿವ್ ಏನಂದರೆ, ಇಡೀ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ತಂದು ಹಾಗೂ ಅದರ ಜೊತೆ ಸರ್ವೈಕಲ್ ಕ್ಯಾನ್ಸರ್ ಅವೇರ್ನೆಸ್ ತಂದು ಒಂದು ಸ್ಕ್ರೀನಿಂಗ್ ಮಾಡಿ ಅದರ ಜೊತೆ ನಾವು ಏನಂತಾರೆ ಟ್ರೀಟ್ಮೆಂಟು ಮಾಡ್ತೀವಿ. ಇದರ ಸಹಯೋಗದಲ್ಲಿ ಏನಂತಾರೆ ನಮ್ಮ ಝೆಡ್ ಪಿ ಸಿ ಒ ಸಾಹೇಬರು ಮತ್ತು F P A A I doctor Vipin Goyal ಹೈದ್ರಾಬಾದಿಂದ ನಮ್ಮ ಸ್ಟಾರ್ ಹಾಸ್ಪಿಟಲ್ ಕಡೆಯಿಂದ ಆಂಕೊಲಜಿಸ್ಟ್ ಇದ್ದಾರೆ, ಪ್ರಸಿದ್ಧ ಡಾಕ್ಟರು ಇಂಡಿಯಾದು. ಅವರು ಈ ಏನಂತ ಪ್ರಾಜೆಕ್ಟಲ್ಲಿ ನಮ್ಮ ನಮ್ಮ ಜೊತೆ ಸಹಯೋಗದಲ್ಲಿ ಬಂದಿದ್ದಾರೆ. ಹಾಗೂ ನಮ್ಮ ಇಡೀ ಸಿಲ್ವರ್ ಸ್ಟಾರ್ ತಂಡಕ್ಕೆ ನಾನು ಧನ್ಯವಾದ ಕೋರುತ್ತೇನೆ. ಯಾಕೆ ಯಾಕಂದರೆ ಅವರು ಎಲ್ಲ ಸದಸ್ಯರ ಕಾಂಟ್ರಿಬ್ಯೂಷನಿಂದಲೇ ಈ ಪ್ರಾಜೆಕ್ಟ್ ಸಾಕಾರ ಆಗಿದ್ದು. ಹಾಗೆ ಇದು ಒಂದು ದೊಡ್ಡ ಏನಂತಾರೆ ನಮ್ಮ ರೋಟರಿ ಬಸ್ ಬಂದಿದೆ ಹೈದರಾಬಾದಿಂದ, ಮಲ್ಲಾರೆಡ್ಡಿ ಹಾಸ್ಪಿಟಲ್ ವತಿಯಿಂದ ಅವರು ಕೊಡುಗೆ ಕೊಟ್ಟಿದ್ದಾರೆ. ಇದು ಇದು ಇಡೀ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಹಾಗೂ ಎಲ್ಲ ಏನಂತಾರೆ ಊರು ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ಪಿ ಎಚ್ ಸಿ ಇದೆ, ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಲ್ಲೆಲ್ಲಿದೆ ಅಲ್ಲೆಲ್ಲಿ ಹೋಗಿ ಏನಂತಾರೆ ಇಡೀ ತಿಂಗಳ ಕ್ಯಾಂಪ್ ನಡೆಸ್ತಾರೆ. ಹಾಗೂ ಅದರ ಜೊತೆ ಕ್ಯಾಂಪ್ ನಡೆಸುವಾಗ ಸ್ಕ್ರೀನಿಂಗ್ ಆದ ತಕ್ಷಣ ಐವತ್ತು ಸರ್ಜರಿ ನಮ್ಮ ಕಡೆಯಿಂದ ನಾವು ಟ್ರೀಟ್ಮೆಂಟು ಫ್ರೀಯಾಗಿ ಉಚಿತವಾಗಿ ಚಿಕಿತ್ಸೆ ಐವತ್ತು ಏನಂತಾರೆ ಕ್ಯಾನ್ಸರ್ ಪೇಷಂಟ್ಗೆ ನಾವು ಒಂಥರ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸುತ್ತೇನೆ. ಧನ್ಯವಾದಗಳು.
ಮತ್ತು ಬಿದ್ರಿ ಕಾಲೋನಿಯಲ್ಲಿರುವ ಯು ಪಿ ಎಚ್ ಸಿಯಲ್ಲಿ ಬೀದರ್ Rotary Club Bidar Silver Star ವತಿಯಿಂದ ಒಂದು ಕ್ಯಾನ್ಸರ್ ಹೆಲ್ತ್ ಕ್ಯಾಂಪ್ ಆಯೋಜಿಸಲಾಗಿದೆ. ಆ, ಸುಮಾರು ಮೂರು ತಿಂಗಳು ಮುಂಚೆ ನಾವು ಆಲ್ಮೋಸ್ಟ್ ಒಂದು ಕ್ರಿಕೆಟ್ ಟೂರ್ನಮೆಂಟ್ನಿಂದ ಹತ್ತು ಲಕ್ಷ ಅಮೌಂಟ್ ಅನ್ನ ರೇಸ್ ಮಾಡಿದ್ದೀವಿ. ಆ, ಸ- ಹಲವಾರು ಬೀದರ್ ಇಂಪಾರ್ಟೆಂಟ್ ಪೀಪಲ್ ಬಂದು ಇದು ಫಂಡ್ ರೇಸ್ ಅಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಟುಡೇ ನಮಗೆ ನಾವು in association with D H O Bidar, F P I A, Star Hospitals Hyderabad ಹಾಗೂ ಮಲ್ಲಾರೆಡ್ಡಿ ಹಾಸ್ಪಿಟಲ್ ಹೈದರಾಬಾದ್ ಅವ್ರ ಜೊತೆ ಕೂಡಿ ಒಂದು ಫಿಫ್ಟಿ ಫ್ರೀ ಸರ್ಜರೀಸ್ ಮಾಡಬೇಕು ಅಂತ ಇಚ್ಛಾ ಪಡ್ತಿದ್ದೀವಿ. ಸೊ ನನ್ನ ರಿಕ್ವೆಸ್ಟ್ ಏನಂದ್ರೆ, ಎಲ್ಲ ಬೀದರ್ ಆ, ಜನಗಳು ಪ್ಲೀಸ್ ಇಲ್ಲಿ ಆ, ಹಲವಾರು ಒಂದು ಹತ್ತು ಪ್ಲೇಸಸ್ ಅಲ್ಲಿ ನಾವು ಈ ಕ್ಯಾಂಪ್ ಅನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಒನ್ ಮಂತ್ ವರೆಗೆ ಇದು ಕ್ಯಾಂಪ್ ನಡೆಯುತ್ತೆ. ಸೊ ತಾವೆಲ್ಲರೂ ಬಂದು ತಮ್ಮ ಜನರಲ್ ಹೆಲ್ತ್ ಚೆಕಪ್ ಕೂಡ ಮಾಡಿಸ್ಕೊಳ್ಬಹುದು ಹಾಗೂ ಕ್ಯಾನ್ಸರ್ ಸ್ಕ್ರೀನಿಂಗ್ ಕೂಡ ಆಗುತ್ತೆ. ನಿಮಗೆ ಏನಾದ್ರೂ ಡಿಟೆಕ್ಟ್ ಆಗಿದ್ರೆ ಇದು ನಮ್ ಜವಾಬ್ದಾರಿ ಕಿ ನಿಮಗೆ ಇದು ಇದರಿಂದ ಹೊರಗೆ ತರೋದು ನಮ್ ಜವಾಬ್ದಾರಿ ಆಗಿರುತ್ತೆ. ನಿಮಗೆ ಫ್ರೀ ಸರ್ಜರೀಸ್ ಎಲ್ಲ ಮಾಡಿ. ಸೊ ಪ್ಲೀಸ್ ಎಲ್ಲರೂ ತಾವು ಬರಬೇಕು, ನಮ್ಮನ್ನ ಸಪೋರ್ಟ್ ಮಾಡಬೇಕು ಹಾಗೂ ಆ, ಇದು ಏನ್ ಕ್ಯಾನ್ಸರ್ ಅರೌಂಡ್ ಏನ್ ಟ್ಯಾಬು ಇದೆ, ಅದನ್ನ ಕಡಿಮೆ ಮಾಡ್ಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಳ್ಳುತ್ತಾ ಆ, ತಾವು ಬಂದು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.